ಇದೊಂದು ಹೊಸ ಪ್ರಾಪರ್ಟಿ ಬಂದಿದೆ. ಎರಡು ಎಕರೆ, ಎರಡು ಎಕರೆ ಎನ್ ಎಚ್ ಹೈವೇಗೆ ಟೂ not nine ಇದು. Two not nine. ಇಲ್ಲೇನು ಕಲ್ಲು ಕುಚ್ಚು ಹಾಕಿದ್ದಾರೆ ನೋಡಿ, ತಂತಿ ಹಾಕಿಲ್ಲ ನೋಡಿ. ಹೈವೇಗೆ ಒಂದು ಇನ್ನೂರು ಅಡಿ ಮೇಲೆ ಬರುತ್ತೆ. ಇದು ಎರಡು ಎಕರೆ ಲ್ಯಾಂಡು. ಬಾಕ್ಸ್ ಪೀಸು ಚೆನ್ನಾಗಿದೆ. ಇದೇನು ಖಾಲಿ ಇದೆ. ಇದು ಎರಡು ಎಕರೆ. ಸುತ್ತ ಕಲ್ಲು ಕುಚ್ಚು ಹಾಕಿದ್ದಾರೆ. ಎನ್ ಎಚ್ ಹೈವೇಗೆ ಇದೆ. ಟೂ not nine, ಎರಡು ಎಕರೆ ಲ್ಯಾಂಡು. ನೋಡಿ, ಸುತ್ತ ಕಲ್ಲು ಕುಚ್ಚು ಹಾಕಿದರೆ ತಂತಿ ಹಾಕ್ಸ್ಕೋಬೇಕು, ಇಲ್ಲ ಮೆಸ್ ಬೇಕು ಅಂದ್ರೆ ಮೆಸ್ ಹಾಕ್ಸ್ಕೋಬೇಕು. ಎರಡು ಎಕರೆ ಬರುತ್ತೆ ಎನ್ ಎಚ್ ಹೈವೇಗೆ. ಸೂಪರ್ ಆಗಿದೆ ಜಾಗ. ರೆಡ್ ಸಾಯಿಲು. ಇವರು ಬಂದು ಕುಂಟೆಗೆ ಆರೂವರೆ ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಕ್ಲಿಯರ್ ಟೈಟಲು, ರಿಜಿಸ್ಟ್ರೇಷನ್ ರೆಡಿ ಇದೆ ನೋಡಿ. ಎನ್ ಎಚ್ ಹೈವೇ ಇದೆ. N H highway, N H ಹೈವೇಗೆ attach ಆದಂಗೆ ಎರಡು ಎಕರೆ. Okay, thank you.